ವರದಿಗಾರರು ನಿಂಗಣ್ಣ ಜಡಿವಡಗೇರ, Yadagir: ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಸೊಳ್ಳೆಗಳ ಹಾವಳಿಯಿಂದ ಜನತೆ ತತ್ತರಿಸಿ ಹೋಗಿದ್ದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಕುಂಭಕರ್ಣ ನಿದ್ರೆ ಮಾಡುತ್ತಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ ಕೆ. ಮುದ್ನಾಳ ಆರೋಪಿಸಿದ್ದಾರೆ. ನಗರದ ಟೋಕ್ರೆ ಕೋಲಿ ಸಮಾಜದ ಕಚೇರಿ ಮುಂಭಾಗದಲ್ಲಿ ಗುಡ್ ನೈಟ್, ಆಲ್ ಔಟ್, ಮಚ್ಚರದಾನಿ, ಸೊಳ್ಳೆ ಬ್ಯಾಟ್ ಕ್ವಾಯಿಲ್ಗಳನ್ನು ಹಿಡಿದು ಪ್ರತಿಭಟನೆ ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯಾದ್ಯಂತ ಬಿರು ಬೇಸಿಗೆಗೆ ಹೆದರದ ಜನತೆ ಇಂದು ಸೊಳ್ಳೆಗೆ ಹೈರಾಣಾಗಿದ್ದಾರೆ ಎಂದು ಅವರು ದೂಷಿಸಿದ್ದಾರೆ. ಸಂಜೆಯಾಗುತ್ತಲೇ ನುಗ್ಗಿಬರುವ ಸೊಳ್ಳೆಗಳ ಹಾವಳಿಗೆ ಜಿಲ್ಲೆಯ ಜನ ಜಾನುವಾರಗಳು ಬೆದರಿ ಬೆವರುತ್ತಿದ್ದಾರೆ. ನಿತ್ಯ ದೇವರಿಗೆ ಬೆಳಗ್ಗಿ ಲೋಭಾನ ಹಾಕುವ ಪದ್ಧತಿ ಇದೆ, ಆದರೆ ಜನತೆ ಸಂಜೆಯಾಗುತ್ತಿದ್ದಂತೆ ಲೊಭಾನ ಹಾಕಿ ಓಡಿಸಲು ಒದ್ದಾಡುತ್ತಿದ್ದಾರೆ ಎಂದು ತಿಳಿಸಿದರು. ಸೊಳ್ಳೆಗಳು ಆಲ್ ಔಟ್ ಗೂ ಜಗ್ಗುತ್ತಿಲ್ಲ, ಗುಡ್ ನೈಟ್ ಗೂ ಜಗ್ಗುತ್ತಿಲ್ಲ, ಇವುಗಳ ಹಾವಳಿಗೆ ಕಾರಣ ಜಿಲ್ಲಾದ್ಯಂತ ಚರಂಡಿಗಳು ಸ್ವಚ್ಛ ಮಾಡದೇ ಇರುವುದರಿಂದ ಹೆಚ್ಚಿನ ಸೊಳ್ಳೆ ಕಾಟ ಉಂಟಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಜಾನುವಾರುಗಳಿಗೆ ಸಹ ಸೊಳ್ಳೆ ಕಾಟವಿದ್ದು ಅವುಗಳಿಗೆ ರಕ್ಷಣೆ ನೀಡಲು ಅಡುಗೆ ಮಾಡಿದ ಬೆಂಕಿಯನ್ನು ಕಬ್ಬಿಣದ ಪುಟ್ಟಿಯಲ್ಲಿ ಹಾಕಿ ಮೇವು ಹಾಕಿ ಹೊಗೆ ಎಬ್ಬಿಸಿ ರಕ್ಷಣೆ ಕೊಡುವುದೇ ಕೆಲಸವಾಗಿದೆ. ನಗರದಲ್ಲಿ ಈ ಹಿಂದೆ ಸೊಳ್ಳೆ ನಿಯಂತ್ರಣಕ್ಕಾಗಿ ಫಾಗಿಂಗ್ ಯಂತ್ರಗಳನ್ನು ಖರೀದಿ ಮಾಡಲಾಗಿತ್ತು. ಅವು ಎಲ್ಲಿಗೆ ಹೋದವು, ಯಾರ ಮನೆ ಸೇರಿದವು ಎಂಬುದನ್ನು ಬಹಿರಂಗ ಪಡಿಸಬೇಕೆಂದು ಅವರು ಒತ್ತಾಯಿಸಿದರು. ತಕ್ಷಣ ಫಾಗಿಂಗ್ ಮಾಡದಿದ್ದರೆ ವಿನೂತನ ಹೋರಾಟದ ಎಚ್ಚರಿಕೆ. ಸೊಳ್ಳೆ ಹಾವಳಿ ನಿಯಂತ್ರಿಸಲಾಗದ ಅಧಿಕಾರಿಗಳು ಅಕ್ರಮ ಮರಳು ಸಾಗಣೆ ಇನ್ನಿತರ ಅಕ್ರಮ ತಡೆಯುವರೇ? ಗುಡ್ ನೈಟ್, ಆಲ್ ಔಟ್ ಗೂ ಜಗ್ಗದ ಸೊಳ್ಳೆ ಕಾಟ; ಖರೀದಿಸಿದ ಫಾಗಿಂಗ್ ಯಂತ್ರಗಳು ಏನಾದವು? ಗ್ರಾಮ ಪಂಚಾಯತ್, ತಾಲ್ಲೂಕು ಪಟ್ಟಣ ಪಂಚಾಯತ್, ಪುರಸಭೆ, ನಗರಸಭೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಇವೆಲ್ಲವೂ ಕುಂಭಕರ್ಣ ನಿದ್ರೆಯಲ್ಲಿ ಮಲಗಿವೆಯೇ ಎಂದು ಅವರು ಪ್ರಶ್ನಿಸಿದರು. ಕೇವಲ ಸೊಳ್ಳೆಯನ್ನೇ ನಿಯಂತ್ರಿಸಲಾಗದ ಜಿಲ್ಲೆಯ ಅಧಿಕಾರಿಗಳಿಂದ ಜಿಲ್ಲೆಯ ಅಕ್ರಮ ಮರಳು ಸಾಗಣೆ, ಮಟ್ಕಾ, ಮದ್ಯ, ಜೂಜು ತಡೆಯಲು ಸಾಧ್ಯವೇ ಎಂಬ ನಾಚಿಕೆಗೇಡು ಪ್ರಶ್ನೆ ಉದ್ಭವಿಸುತ್ತಿದೆ. ಜಿಲ್ಲಾದ್ಯಂತ ಅಯೋಗ್ಯ, ಗುಲಾಮ ಮನಸ್ಥಿತಿಯ ಅಧಿಕಾರಿಗಳು ಕಾರ್ಯನಿರ್ವಹಣೆಯಿಂದಾಗಿ ಜಿಲ್ಲೆಯೇ ಗಬ್ಬೆದ್ದು ನಾರುತ್ತಿದ್ದು ಸೊಳ್ಳೆಗಳ ಕಾಟ ಹೆಚ್ಚಾಗಿದೆ ಎಂದು ದೂರಿದರು. ಗಿರಿನಾಡು ಟ್ಯಾಕ್ಸಿ ಚಾಲಕರ ಸಂಘದ ಅಧ್ಯಕ್ಷರು ಬಸವರಾಜ್ ಇಟಗಿ ತಕ್ಷಣ ಕ್ರಮ ಕೈಗೊಂಡು ಚರಂಡಿ ಸ್ವಚ್ಛಗೊಳಿಸಬೇಕು, ಬ್ಲೀಚಿಂಗ್ ಪೌಡರ್ ಹಾಕಿ ಫಾಗಿಂಗ್ ಮಾಡಿ ಸೊಳ್ಳೆ ನಿಯಂತ್ರಿಸಬೇಕು, ಇಲ್ಲವಾದಲ್ಲಿ ಮತ್ತೆ ಗುಡ್ ನೈಟ್ ಆಲ್ ಔಟ್ ನೊಂದಿಗೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಪ್ರಭು ಕೊಡ್ಲಾ, ನಿಂಗಪ್ಪ ಮಲಹಳ್ಳಿ, ಶಂಕರ್ ಶಿವರಾಜ್, ರಫೀಕ್ ಪಟೇಲ್, ಆಂಜನೇಯ ಬೆಳಗೇರ, ಹೊನ್ನಪ್ಪ ಭಾಷ್ಖಾದೂರ್, ಬಸವರಾಜ್ ಹಯೇಳ, ಬಸಣ್ಣ ಭೀಮರಾಯ, ಯಲ್ಲಮ್ಮ, ಶ್ರೀದೇವಿ, ರಾಗಮ್ಮ ಸಾಹೇಬ್ ಗೌಡ, ರವಿ, ಅನಿಲ್, ಶರಣುಗೌಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅತ್ಯಂತ ಸಾಯಂಕಾಲ ಆದ ತಕ್ಷಣ ಸೊಳ್ಳೆಗಳ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಜನ ಜಾನುವಾರು ತತ್ತರಿಸ್ತಕ್ಕಂಥ ಕೆಲಸ ನಿರ್ಮಾಣ ಆಗ್ಯದ. ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಈ ಅಧಿಕಾರಿಗಳು ಏನು ಮಾಡ್ಲಾಕತ್ತಾರ? ಈ ಸೊಳ್ಳೆಗಳೇ ನಿಯಂತ್ರಣ ಮಾಡ್ತಕ್ಕಂಥದ್ದು ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಜನರು ಕೂತು ಊಟ ಮಾಡ್ಲಿಕ್ಕಾಗಲ್ಲ. ಮುಂಜಾನೆ ಸಾಯಂಕಾಲದ ದುಡಿದು ಬಂದು ಇದ್ರ ನಿಯಂತ್ರಣ ಮಾಡವಲ್ರ ಅಂದ ಮ್ಯಾಕ ಅಕ್ರಮ ಮರಳು ಯಾವಾಗ ನಿಯಂತ್ರಣ ಮಾಡ್ತಾರ? ಅಕ್ರಮ ಮದ್ಯ ಯಾವಾಗ ನಿಯಂತ್ರಣ ಮಾಡ್ತಾರ? ಅಕ್ರಮ ಮಟಗ ಜೂಜಾಟ ಅವು ನಿಯಂತ್ರಣ ಮಾಡ್ಲಿಕ್ಕೆ ಇವ್ರ ಕೈಲಿ ಆಗಲ್ಲ. ಜಿಲ್ಲಾಡಳಿತದ ಸಂಬಂಧಪಟ್ಟ ಅಧಿಕಾರಿಗಳು ಸಂಪೂರ್ಣ ದಿವ್ಯ ನಿರ್ಲಕ್ಷ್ಯ ವಹಿಸ್ಯಾರ. ಇವತ್ತು ನಾವೇನು ಮಾಡ್ಲಾಕತ್ತೀವಿ, ಅವ್ರು ಜಿಲ್ಲಾ ಆಡಳಿತಕ್ಕೆ ಮತ್ತು ತಾಲೂಕು ಆಡಳಿತ, ಗ್ರಾಮ ಪಂಚಾಯತಿ ಆಡಳಿತಕ್ಕೆ ಮತ್ತು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿಗೆ ನಮ್ಮದೊಂದು ಹೋರಾಟದ ಎಚ್ಚರಿಕೆ. ಇವತ್ತಿನ ದಿವಸ ನಮ್ಮ ಕಚೇರಿಯಲ್ಲಿ ಮಚ್ಚರ್ದಾಮಿ, ಸೊಳ್ಳೆ ಪರ್ದ, ಸೊಳ್ಳೆ ಬತ್ತಿ, ಆಲ್ ಔಟು ಮತ್ತು ಯಾವುದು ಮಾಸ್ಕಿಟೋ ನೆಟ್, ಯಾವುದು ಬ್ಯಾಟ್ ಇವು ಹಿಡಿದು ಊದಿನ ಕಡ್ಡಿ ಹಚ್ಚಿ ಇವತ್ತು ಪ್ರತಿಭಟನೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ಮುಂದಾಗಿದ್ದೀವಿ. ಇನ್ನು ಮುಂದೆ ಮ್ಯಾಗ ಎಚ್ಚೆತ್ಕೊಂಡು ಇವು ಫಾಗಿಂಗ್ ಮಷಿನ್ ಖರೀದಿ ಮಾಡಿರಲಿ. ಹಿಂದೆ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಅವರು ಜಿಲ್ಲಾಡಳಿತ ಖರೀದಿ ಮಾಡಿದ್ವು. ಆ ಮಷಿನ್ಗಳು ಯಾರ ಮನೆಗೆ ಹೋಗ್ಯಾವ? ಆ ಮಷಿನ್ ಯಾಕೆ ಚಾಲೂ ಮಾಡ್ತಿಲ್ಲ? ಎಲ್ಲಿ ಬಂತಲ್ಲೇ ಚರಂಡಿ ಸ್ವಚ್ಛ ಇಲ್ಲ. ನಗರ, ಪಟ್ಟಣ ಪಂಚಾಯತಿ, ಗ್ರಾಮದಲ್ಲಿ ಚರಂಡಿಗಳು ಸ್ವಚ್ಛ ಇರೋದು ಗಬ್ಬೆದ್ದು ನಾರ್ತಿದ್ದು. ಅಲ್ಲಿ ಸೊಳ್ಳೆ ಉತ್ಪನ್ನ ಕೇಂದ್ರ ಹಾಕಿಸಿ ಇವತ್ತಿನ ದಿವಸ ಮಾರ್ಪಟ್ಟು ಸೊಳ್ಳೆಗಳು ಹಾವಳಿ ಹೆಚ್ಚಿಗಾಗಿ ಜನ ಜಾನುವಾರುಗಳು ರಾತ್ರಿ ಆದ ತಕ್ಷಣ ಮನೆಗೆ ಬರೋಕ್ಕದು ಕಳ್ಳರಾಗ್ಯಾರ. ಆಫೀಸರ್ ಮುಂಜಾನೆ 10:30ಗೆ ಬರ್ತಾರೆ, ಸಂಜೆ 5:30ಗೆ ಹೋಗ್ತಾರೆ. ಈ ಜಿಲ್ಲಾದಲ್ಲೇ ಜಾಸ್ತಿ ಮಂದಿ ವಾಸ ಮಾಡಲ್ಲ, ಮುಂಜಾನೆ ಬಂದು ಸಂಜೆಗೆ ಹೋಗಂದ. ಹಂಗಾಗಿ ಇಲ್ಲಿ ನಡೀತಕ್ಕಂಥ ಪರಿಸ್ಥಿತಿ ಯಾರಿಗೂ ಗೊತ್ತಾಗಲ್ದು. ಇದು ನಾಚಿಕೆಗೇಡಿನ ಸಂಗತಿ. ತಕ್ಷಣ ಏನಂತ ಫಾಗಿಂಗ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು. ಎಲ್ಲ ಗ್ರಾಮದಲ್ಲಿ ಸ್ವಚ್ಛ ಮಾಡಿ ಚರಂಡಿ ಸ್ವಚ್ಛ ಮಾಡಬೇಕು. ಬ್ಲೀಚಿಂಗ್ ಪೌಡರ್ ಹೊಡೆದು ಸ್ವಾಮಿಗಳನ್ನು ರಕ್ಷಣೆ ಮಾಡಿ ಸ್ವಚ್ಛ ಸ್ವಾಮಿಗಳ ಸ್ವಾಮಿಗಳ ಹಾವಳಿಗಳನ್ನು ತಡೆಯಂಥ ಕೆಲಸ ಜಿಲ್ಲಾಡಳಿತ ಮತ್ತು ತಾಲೂಕಾ ಗ್ರಾಮ ಪಂಚಾಯತ್ ಆಡಳಿತ ಮಾಡಬೇಕು. ಇಲ್ಲದಿದ್ರೆ ಇನ್ನು ಮುಂದೆ ಅಭಿಯಾನ ಕಾರ್ಯಕ್ರಮ ಏನದ ಇದೆ, ಸೊಳ್ಳೆ ಪರದ ಬ್ಯಾಟು ಮತ್ತು ಸೊಳ್ಳೆ ಬತ್ತಿಗಳ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಭಟನೆ ಮಾಡ್ಬೇಕಾದಂತಕ್ಕಂಥ ಎಚ್ಚರಿಕೆ ನೀಡ್ತೇನೆ.
ದಾಮಿ ಜಗ್ಗಿ ಆಗ್ಯಾವ್ರಿ ನಮ್ಮ ಹಳ್ಳಿಗಾಡ್ದಾಗ. ಏನು ಫ್ಯಾನ್ ಇದ್ರನ ಒಂದು ತಾಸು ಕಮ್ಮಿ, ಊದಿನ ಕಡ್ಡಿ ಹಚ್ಚಿರ್ನ ಒಂದು ತಾಸೇ ಕಮ್ಮಿ. ಹಳ್ಳಿಗಾಡಕ್ಕೆ ಭಾಳ ಮಕ್ಳು ಮರಿಗಳು ಬರೀ ಟೈಪಾಯ್ಡ್ ಮಲೇರಿ ಜ್ವರನೇ ಮೂಲ ಆಗ್ಯಾವ. ಅದಕ್ಕೆ ಯಾರು ಕೇಳೋರಿಲ್ಲ. ನನ್ನ ಹೆಸ್ರು ಚಂದಮ್ಮ ರೀ, ಯಡಿಗ್ಮರಿ.
ಗ್ರಾಮದಲ್ಲಿ ಭಾಳ ದ್ವಾಮಿ ಕಾಟ ಭಾಳ ಆಗಿದೆ. ಹೊಲಕ್ಕೆ ನೆಲಕ್ಕೆ ಹೋಗಿ ಬರ್ತೀವಿ, ರಾಶಿ ಮಾಡ್ತೀವಿ ಮತ್ತು ಜೋಳದ ರಾಶಿನೂ ಕಂಟಿನ್ಯೂ ಮಾಡಿ ಹೊಲ ಶೇಂಗಾ ಪಾಂಗ ಕೊಯ್ದು ಮನೆಗೆ ಬರ್ತೀವಿ. ಮಾಡಿ ಬರಟಿಗೆ ದನದ ಕಿರಿಕಿರಿ ಭಾಳ ಅದ ದ್ವಾಮಿದು. ಮತ್ತು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅದರ ದೃಷ್ಟಿಯಿಂದ ನಮಗೆ ಸ್ವಲ್ಪ ಇನ್ಕ್ವೈರಿ ಮಾಡ್ಬೇಕಂತಂದು ನಾವು ಬೇಡಿಕೊಳ್ಳುತ್ತೇವೆ. ನಮ್ಮ ಹೆಸರು ಶರಣಗೌಡ.